ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ FRESHERS DAY ಕಾರ್ಯಕ್ರಮ. ಶಿಡ್ಲಘಟ್ಟ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಂಗಳವಾರ FRESHERS DAY ಕಾರ್ಯಕ್ರಮವನ್ನು ಆಚರಿಸಲಾಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ದೊರೆತಿದ್ದು, ಕಾಲೇಜು ಆವರಣವೇ ಹಬ್ಬದ ವಾತಾವರಣವನ್ನು ಹೊಂದಿತ್ತು. ಕಾರ್ಯಕ್ರಮದಲ್ಲಿ ಉಪನಿರ್ದೇಶಕರಾದ ಶೇಷ್ ಆದಿಶೇಷ ರಾವ್ರವರು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಸಂದೇಶ ನೀಡಿ ಮಾತನಾಡಿದರು. ಕಾಲೇಜಿನ ಪ್ರಿನ್ಸಿಪಾಲರಾದ ವೆಂಕಟಶಿವಾರೆಡ್ಡಿಯವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಾ, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಗುರಿ ನಿಗದಿಪಡಿಸಿಕೊಂಡು ಅದನ್ನು ಶೀಘ್ರವಾಗಿ ಸಾಧಿಸಬೇಕು. ಯಾವುದೇ ವೃತ್ತಿ ಆಯ್ಕೆ ಮಾಡಿಕೊಂಡರೂ ಅದನ್ನು ಸಮಯಕ್ಕೆ ಪೂರ್ಣಗೊಳಿಸುವುದೇ ಸಾಧನೆಯ ಅರ್ಥ. ಮೊಬೈಲ್ ಹಾಗೂ ಟಿವಿ ಕಡೆ ಹೆಚ್ಚು ಗಮನ ಕಳೆಯದೆ ಓದಿನ ಓದಿನತ್ತ ಗಮನ ಹರಿಸಬೇಕು. ಮೊಬೈಲನ್ನು ಪಾಸಿಟಿವ್ ರೀತಿಯಲ್ಲಿ ಉಪಯೋಗಿಸಿ ಆನ್ಲೈನ್ ಸಿಇಟಿ ತರಗತಿಗಳ ಸದುಪಯೋಗ ಪಡೆಯಬೇಕೆಂದು ಸಲಹೆ ನೀಡಿದರು. ವಿದ್ಯಾರ್ಥಿಗಳು ತಂದೆ ತಾಯಿ ಮಾಡಿದ ತ್ಯಾಗವನ್ನು ಮರೆಯಬಾರದು. ಪ್ರತಿದಿನ ಕನಿಷ್ಠ ಆರು ಗಂಟೆ ಓದಿದರೆ ಖಂಡಿತ ನಿಮ್ಮ ಫಲಿತಾಂಶ ಉತ್ತಮವಾಗಿ ಇರುತ್ತದೆ. ಅಭ್ಯಾಸ ಮಾಡಿದರೆ ಭವಿಷ್ಯದಲ್ಲಿ ವಿದ್ಯಾರ್ಥಿಗಳು engineer, lawyer, I A S, K A S ಅಧಿಕಾರಿಗಳಾಗಬಹುದು ಎಂದು ಪ್ರೇರೇಪಿಸಿದರು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮೂವರು ವಿದ್ಯಾರ್ಥಿನಿಯರಿಗೆ ಬಹುಮಾನ ವಿತರಿಸಿ ಸನ್ಮಾನಿಸಿದರು. ಹಾಗೆಯೇ ವಿವಿಧ ಕ್ರೀಡಾಕೂಟ ಕ್ರೀಡಾಕೂಟಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಮತ್ತು ಬಹುಮಾನ ವಿಚ ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಎನ್ ಎಸ್ ಎಸ್ ಅಧಿಕಾರಿ ಎಚ್ ಸಿ ಮುನಿರಾಜು, ಹಿರಿಯ ಉಪನ್ಯಾಸಕ ಡಿ ಲಕ್ಷ್ಮಯ್ಯ, ಉಪನ್ಯಾಸಕರಾದ ಶ್ರೀ ಕೃಷ್ಣ ಪರಮಾತ್ಮ, ನರಸಿಂಹರೆಡ್ಡಿ, ಬಾಬಾಜಾನ್, ಧನುಷ್ ರೆಡ್ಡಿ, ನಾಗಾರ್ಜುನ, ಶ್ರೀಧರ್, ವೈಷ್ಣವಿ, ನೈದಾ ಬೇಗಂ, ಶಾಂತ, ನಾಗವೇಣಿ, ನವೀನ್, ರಾಜೇಶ್, ಚಂದ್ರಶೇಖರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಉಪಸ್ಥಿತರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಆಮೇಲೆ ಈ ಕಾಲೇಜ್ ಬಂದು ಟೂ ತೌಸಂಡ್ ಸಿಕ್ಸ್, ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಆಗಿದೆ ಶಿಡ್ಲಘಟ್ಟ. ಶಿಡ್ಲಘಟ್ಟಕ್ಕೆ ನಂದು ಋಣ ಜಾಸ್ತಿ ಇದೆ. ಶಿಡ್ಲಘಟ್ಟ ಋಣ ನನಗೂ ಇದೆ, ತುಂಬಾ ತುಂಬಾ ಇದೆ. ಯಾಕಂದ್ರೆ ಇಲ್ಲಿ ಇಪ್ಪತ್ತು ವರ್ಷ ಅಂದ್ರೆ ಇನ್ನು ಮೂರು ವರ್ಷ ಇರ್ತೀನಿ ನಾನು ಈ ಕಾಲೇಜಲ್ಲಿ. ಇಪ್ಪತ್ತ್ ಮೂರು ವರ್ಷ ಈ ಕಾಲೇಜ್, ಒಂದೇ ಕಾಲೇಜಲ್ಲಿ ಕೆಲಸ ಮಾಡಿದ್ರೆ ಇದ್ದಾರಲ್ಲೂ ನನಗೆ ಗೊತ್ತಿಲ್ಲ, ನಾನು ಮಾಡ್ತಿದ್ದೀನಿ. But I am enjoying my profession to the maximum extent in this college, unbelievably ಹ್ಯಾಪಿಯಾಗಿ, ಸಂತೋಷವಾಗಿ, ಖುಷಿಯಾಗಿ. ಯಾಕಂದ್ರೆ ಅದಕ್ಕೆಲ್ಲದಕ್ಕೂ ಕಾರಣ ಏನಪ್ಪ ಅಂದ್ರೆ ನನ್ನ ಜೊತೆಗಿರುವಂತ ನಮ್ಮ ಲೆಕ್ಚರರ್ಸ್, ನಮ್ಮ ಉಪನ್ಯಾಸಕರು. ಅದು ಫಿಸಿಕ್ಸ್ ಆಗ್ಬೋದು, ಮ್ಯಾಥ್ಸ್ ಆಗ್ಬೋದು, ಬಯಾಲಜಿ ಆಗ್ಬೋದು, ಹಿಸ್ಟ್ರಿ ಆಗ್ಬೋದು, ಸೋಸಿಯಾಲಜಿ ಆಗ್ಬೋದು, ಇಲ್ಲ ಕಂಪ್ಯೂಟರ್ ಸೈನ್ಸ್ ಆಗ್ಬೋದು, ಇಲ್ಲದೇ ಇದ್ರೆ ಸೊ ಬ್ಯೂಟಿ ಆಗ್ಬೋದು, ಸೊ ಎನಿಥಿಂಗ್, ಎಲ್ಲ ಸಬ್ಜೆಕ್ಟ್ಸ್, ಅಕೌಂಟೆನ್ಸಿ, ಕಾಮರ್ಸ್, ಎಲ್ಲ ಎಲ್ಲ ಸಬ್ಜೆಕ್ಟ್ಸ್ ಒಳ್ಳೆ ಲೆಕ್ಚರ್ಸ್ ಇದೆ. ನಾನು ಹೇಳ್ಬೇಕಂದ್ರೆ really really very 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 thankful to all the lecturers, first point. ಏಕೆಂದ್ರೆ they are giving extremely good result. Result ಅಂದ್ರೆ ಬೇರೆ ಬೇರೆ ಕಾಲೇಜ್ಗಳಲ್ಲಿ ಏನ್ ರಿಸಲ್ಟ್ ಬಂದ್ರೆ ನಮ್ಗೆ ಬೇಕಿಲ್ಲ, ನಮ್ಗೆ ಬೇಕಾಗಿಲ್ಲ. ಆದ್ರೆ ನಮ್ಮ ಕಾಲೇಜ್ನಲ್ಲಂತೂ ಲಾಸ್ಟ್ ಅಕಾಡೆಮಿಕ್ ಇರೋ eighty two point six percent. Morarji colleges ನ ಪಕ್ಕಕ್ಕೆ ಇಟ್ಕೊಂಡು ಗವರ್ನಮೆಂಟ್ ಕಾಲೇಜಸ್ ಅಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ನಮ್ಮದೇ number one, eighty two point six percent. ಅದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ಅದಕ್ಕೆ ಸಪೋರ್ಟಿವ್ ಮಾಡಿದ್ದಾರು ಇಂಪಾರ್ಟೆಂಟ್ ಆಗಿ ನೀವುಗಳು, ಅಂದ್ರೆ ಸ್ಟೂಡೆಂಟ್ಸ್, ಹುಡುಗರು. ಅದೇ ರೀತಿ ಸಪೋರ್ಟ್ ಈ ವರ್ಷ ಸಿಗುತ್ತೆ ಅಂತ ಅನ್ಕೋತೀನಿ ನಾನು, ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಯಾಕಂದ್ರೆ ನಾವು last academic nine to ten extra class ಹಾಕೊಂಡ್ವಿ, evening three thirty to four thirty extra class ಹಾಕೊಂಡ್ವಿ. ಅದಕ್ಕೆ ಎಲ್ಲ ಹುಡುಗರು ಸ್ಪಂದಿಸಿದ್ರು, ಬಂದ್ರು, ಓದಿದ್ರು, ವರ್ಕ್ ಮಾಡಿದ್ರು. ಮರಗಳ ಕೆಳಗಡೆ ಎಲ್ಲ ನಮ್ಮ ಲೆಕ್ಚರ್ಸ್ ಮರಗಳ ಕೆಳಗಡೆ ಕೂರಿಸಿ ಕೂರಿಸಿ ಹೊಡೆದು ಬಡಿದು, ಹೊಡಿಬಾರ್ದು ಆಕ್ಚುಲಿ, ಬೈಬಾರ್ದು ರೂಲ್ ಪ್ರಕಾರ, ಆದ್ರೂ ಹೊಡೆದು ಬಡಿದು ಏನೇನೋ ಮಾಡಿ ಒಳ್ಳೆ ಸರ್ಕಸ್ ಮಾಡಿ ರಿಸಲ್ಟ್ ತರಿಸಿದ್ರು. ಹೇಳ್ತೀನಿ ಹೇಳ್ತೀನಿ. ಹ. ಅದಕ್ಕೆ ಅದನ್ನ ನಾವು ಟ್ರೈ ಮಾಡಿದ್ವಿ, ಬಂತು ರಿಸಲ್ಟ್. ರಿಸಲ್ಟ್ ಬಂದ ಮೇಲೆ ನೆಕ್ಸ್ಟ್ ಗುರಿ ಏನ್ ನಮ್ದಿರೋದು? ಅಡ್ಮಿಷನ್ಸ್. ಅಡ್ಮಿಷನ್ಸ್ ಮಾಡಬೇಕು. ನೀವು ನಂಬ್ತಿರೋ ಬಿಡ್ತಿರೋ, ನಿಮ್ಮ ಮನೆಗಳು ಎಷ್ಟು ಜನ ಮನೆಗಳಿಗೆ ನಮ್ಮ ಲೆಕ್ಚರರ್ಸ್ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತು. ಮನೆ ಮನೆ ಸುತ್ತಾಡಿದೀವಿ, ಸ್ಕೂಲ್ ಟು ಸ್ಕೂಲ್ ಸುತ್ತಾಡಿದೀವಿ, ಎಲ್ಲ ಸ್ಕೂಲ್ಸ್ಗೂ ಬಂದಿದೀವಿ, ಎಲ್ಲ ಸ್ಕೂಲ್ಸ್ ವಿಸಿಟ್ ಮಾಡಿದ್ವಿ. ನಮ್ಮ ಲೆಕ್ಚರರ್ಸ್ ಎಲ್ಲ ಸ್ಕೂಲ್ಸ್ ವಿಸಿಟ್ ಮಾಡಿ, ಜೊತೆಗೆ ಮನೆ ಮನೆ ಸುತ್ತಾಡಿ ನಮ್ಮ ಕಾಲೇಜಿನಲ್ಲಿ ಸೂಪರ್ ಆಗಿದೆ. ಜೊತೆಗೆ ಅನೌನ್ಸ್ಮೆಂಟ್ ಕೊಟ್ವಿ, ಫಸ್ಟ್ ಪಿ ಯು ಸಿ ಯಾರಾದ್ರೂ ಫೀಸ್ ಕಟ್ಟಿದ್ರೆ ನಿಮ್ಮಲ್ಲಿ, ನೀವೇನು ಫೀಸ್ ಕಟ್ಟಬೇಡಿ, ನಾವೇ ಕಟ್ಕೋತೀವಿ ಫೀಸ್, ಈ ಫೀಸ್ ಎಲ್ಲ ನಾವೇ ಕಟ್ಕೊಂಡಿದೀವಿ. ಗವರ್ಮೆಂಟ್ ಕಾಲೇಜ್ನಲ್ಲಿ ಫ್ರೀ ಅಡ್ಮಿಷನ್ ಈ ವರ್ಷ ಅಂತ. ಒಂದು ಪೈಸೆ ಯಾರಾದ್ರೂ ಫೀಸ್ ಕಟ್ಟಿದ್ರ ಕೈ ಎತ್ತಿ. ಹಾ, ಸೊ ನಾವೇ ಫೀಸ್ ಕಟ್ಕೊಂಡಿದ್ವಿ. ಯಾಕೆ ರೀಸನ್? ಫಸ್ಟ್ ಅಟೆಂಪ್ಟ್ ನಾನು ಹೇಳ್ತಿರೋದು. ಫಸ್ಟ್ ಅಟೆಂಪ್ಟ್ ನಲ್ಲಿ ಪಾಸ್ ಆಗಿ ಬಂದಿರೋರ್ಗೆಲ್ಲರಿಗೂ ನಾವೇ ಫೀಸ್ ಕಟ್ಟಿದ್ವಿ. Second attempt, third attempt pass ಆಗಿರೋರು ನಾವು ಫೀಸ್ ಕಟ್ಟಿಲ್ಲ, ಅದಂತ ಆಕ್ಸೆಪ್ಟ್ ಮಾಡ್ತೀವಿ. ಫಸ್ಟ್ ಅಟೆಂಪ್ಟ್ ಪಾಸ್ ಆಗಿ ಬಂದಿರೋರ್ಗೆಲ್ಲರಿಗೂ ನಾವೇ ಫೀಸ್ ಕಟ್ಟಿದ್ವಿ. ರೀಸನ್ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳನ್ನ ಇಂಪ್ರೂವ್ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ. ಅದಕ್ಕಾಗಿ ಸೊ ಅದಕ್ಕೆ ಅದಕ್ಕೆ ರೆಸ್ಪಾನ್ಸ್ ಇದೆ. ನೀವು ಚೆನ್ನಾಗಿ ಓದ್ತಿದ್ದೀರಿ, ಚೆನ್ನಾಗಿ ಓದ್ರಿ, ಇನ್ನೂ ಇನ್ನೂ ಚೆನ್ನಾಗಿ ಓದಿ. ಇದರಲ್ಲಿ ಸೊ ಮೇನ್ ಇಂಪಾರ್ಟೆಂಟ್ ಆಗಿ ನಾನು ಎರಡು ಪಾಯಿಂಟ್ಸ್ ಸ್ಟ್ರೆಸ್ ಮಾಡ್ಲಿಕ್ಕೆ, ಸ್ಪೆಸಿಫಿಕ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Keep a goal in front of you and try to achieve it as early as possible. Keep a goal in front of you and try to achieve it as early as possible. ಅಂದ್ರೆ ಈಗ ಯಾರೋ ಒಬ್ಬರು ಒಂದು ಹುಡುಗಿ ಡಾಕ್ಟರ್ ಆಗ್ಬೇಕು ಅನ್ಕೋತಾರೆ. ಹದಿನೆಂಟು ವರ್ಷಕ್ಕೆ ಪಿ ಯು ಸಿ ಮುಗಿಯುತ್ತೆ, maximum five and half years, ಇಪ್ಪತ್ತ್ ಮೂರುವರೆ ವರ್ಷಕ್ಕೆ ಡಾಕ್ಟರ್ ಕಂಪ್ಲೀಟ್ ಆಗ್ಬೇಕು ಕೋರ್ಸ್. ಆದ್ರೆ ಅದೇ ಹೇಳಿದ್ದು, keep a goal in front of you, try to achieve as early as possible. ಅಂದ್ರೆ twenty three and half years ಮುಗಿಬೇಕು. ಆದ್ರೆ ಮೂವತ್ತೈದು ವರ್ಷಕ್ಕೆ ಡಾಕ್ಟರ್ ಆದ್ರೆ ಪ್ರಯೋಜನ ಏನಿದೆ? ಡುಮ್ಕಿ ಹೊಡೆದು ಡುಮ್ಕಿ ಹೊಡೆದು ಪ್ರಯೋಜನ ಏನಿದೆ? ಏನು ಇಲ್ಲ. ಅದೇ ಇಂಜಿನಿಯರ್ ಆಗ್ಬೇಕಲ್ವಾ, ಇಪ್ಪತ್ತೆರಡು ವರ್ಷಕ್ಕೆ ಮುಗಿಬೇಕು. ಲಾಯರ್ ಆಗ್ಬೇಕಾ, ಪಿ ಯು ಸಿ ಆದ ತಕ್ಷಣ ಫೈವ್ ಇಯರ್ಸ್ ಕೋರ್ಸ್ ಇದೆ, ಇಲ್ಲ ಡಿಗ್ರಿ ಆದ ತಕ್ಷಣ ತ್ರೀ ಇಯರ್ಸ್ ಕೋರ್ಸ್ ಇದೆ. ಅಂದ್ರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ವರ್ಷಕ್ಕೆ ಮುಗಿಬೇಕು. ಅದು ಬಿಟ್ಟು ಮೂವತ್ತು ವರ್ಷಕ್ಕೆ, ಮೂವತ್ತೈದು ವರ್ಷಕ್ಕೆ ಆದ್ರೆ ಪ್ರಯೋಜನ ಇಲ್ಲ. ಅದಕ್ಕೆ my dear students, work hard. ಈಗ ಇನ್ನೊಂದು ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂದ್ರೆ, so if possible you try to help a person, but don't harm anybody. Possible ಆಯ್ತಾ, ಯಾರೋ ಒಬ್ಬರು ನಮ್ದು ಸಹಾಯ ಕೇಳ್ತಾರೆ, ನಮ್ಮನ್ನ ಸಹಾಯ ಮಾಡೋಣ. ಸಹಾಯ ಮಾಡೋಕ್ಕಾಗಲ್ಲ, ಕಿರಿಕ್ ಅಂತ ಮಾಡಬೇಡಿ ಲೈಫ್ನಲ್ಲಿ ಯಾವತ್ತಾಗ್ಲಿ ಬಿಡಿ. ಕಿರಿಕ್ ಮಾಡಿದ್ರೆ ನೀವು ಕಿರಿ, ನೀವು ಅವ್ರಿಗೆ ಕಿರಿಕ್, ಅವ್ರು ಇನ್ನೊಬ್ರು ನಿಮ್ಗೆ ಕಿರಿಕ್ ಮಾಡೇ ಮಾಡ್ತಾರೆ. ಅದಕ್ಕೆ ಆ ನೇಚರ್ ಯಾವತ್ತೂ ಬೆಳೆಸ್ಕೋಬೇಡಿ ಒಂದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಅಬ್ಸರ್ವ್ ಮಾಡಿರೋದು, ಇಲ್ಲಿ ನಮ್ಮ ಮಕ್ಕಳೆಲ್ಲ ಹಳ್ಳಿ ಮಕ್ಕಳು, ಕನ್ನಡ ಮೀಡಿಯಮು, ಉರ್ದು ಮೀಡಿಯಮು ಮ್ಯಾಕ್ಸಿಮಮ್ ಓದ್ಕೊಂಡ್ ಬಂದಿರೋಂಥ ನಮ್ಮ ಮಕ್ಕಳು. ಅಂತವ್ರು ಕೆಲವೊಂದು ಕಡೆ ಏನ್ ಮಾಡ್ತಾರೆ, ಓದೋದ್ರ ಕಡೆ ಗಮನ ಕೊಡ್ದೇನೆ ನಮ್ಮ D D P U sir ಹೇಳ್ದಂಗೆ ಮೊಬೈಲ್ ಕಡೆ ಗಮನ ಕೊಡ್ತಾರೆ. ಮೊಬೈಲ್ ಕಡೆ ಗಮನ ಹರಿಸೋದು ಕಡಿಮೆ ಮಾಡಿ, ಆದ್ರೆ at the same time TV ನೋಡೋದು ಕಡಿಮೆ ಮಾಡಿ. ಮೊಬೈಲ್ ಯೂಸ್ ಮಾಡಬೇಡಿ ಅಂತ ನಾನು ಹೇಳಲ್ಲ, ಯೂಸ್ ಮಾಡ್ಬೋದು, ಪಾಸಿಟಿವ್ ಆಗಿರೋದಕ್ಕೆ ಯೂಸ್ ಮಾಡಿ, ಆದ್ರೆ ನೆಗೆಟಿವ್ ಆಗಿರೋದಕ್ಕೆ ಯೂಸ್ ಮಾಡಿ. ಈ ಫೇಸ್ಬುಕ್, ಟ್ವಿಟ್ಟರ್, ಇನ್ಸ್ಟಾಗ್ರಾಮು ಇವು ಬೇಡ. ಎಜುಕೇಶನ್ ಪರ್ಪಸ್ ಮೊಬೈಲ್ ಮ್ಯಾಕ್ಸಿಮಮ್ ನೀವು ಯೂಸ್ ಮಾಡ್ಕೋಬಹುದು. ಈಗ ಅದಕ್ಕೆ ನಾವು ಕಾನ್ಸ್ ಅಕಾಡೆಮಿ, ಖಾನ್ ಅಕಾಡೆಮಿ ಅಂತ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ. ಅದ್ರಲ್ಲಿ ಎ ಐ ರಿಲೇಟೆಡ್ ವಿಡಿಯೋಸ್ ಎಲ್ಲ ಬರ್ತವೆ, ಯೂಸ್ ಮಾಡ್ಕೊಳ್ಳಿ. ಜೊತೆಗೆ C government P U college C E T class ಇಲ್ಲ ಅಂತ ಒಂದು ಪಬ್ಲಿಸಿಟಿ ಕೊಡ್ತಾ ಇದ್ರು ಲಾಸ್ಟ್ ಇಯರ್ ಅವರು. ಈಗ C E T classes online ಅಲ್ಲಿ ನಾವೇ ಕೊಡ್ತಾ ಇದ್ದೀವಿ. All over Karnataka C E T classes ಕೊಡ್ತೀವಿ. ಅದೇ type A I related images, A I related so informations ಎಲ್ಲ ಈಗ ಕೊಡ್ತೀವಿ. ಈಗ ಅದಕ್ಕೆ ನಿನ್ನೆ ಎಲ್ಲ ರಿಜಿಸ್ಟರ್ ಮಾಡಿಸ್ತೀವಿ. ಇನ್ನು ಯಾರು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅವರು ನಾಳೆ ಮೊಬೈಲ್ ತಗೊಂಡ್ಬಂದು ನಾಳೆ ರಿಜಿಸ್ಟರ್ ಮಾಡಿಸಿ, ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಿ. ಜೊತೆಗೆ ನೀವಿದ್ದೀರಲ್ಲ, ನೀವೇನಿದ್ದೀರಿ, ಸೊ ನೀವಿಲ್ಲಿ ನೋಡಿದ್ರೆ ಖುಷಿಯಾಗಿರ್ತೀರಿ. ಮನೆಗೆ ಹೋದ್ರೆ ನಿಮ್ಮ ಅಮ್ಮ ಅಪ್ಪ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಅವ್ರು ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಕಳಿಸ್ತಿದ್ದಾರೆ ಅಂತ. ಕಷ್ಟಪಟ್ಟು ಕಳಿಸಿಲ್ವಾ? ನಿಮ್ಮಲ್ಲಿ ಯಾರೋ ಒಬ್ರು ಹೇಳಿ, ನಮ್ಮಪ್ಪ ನಮ್ಮನ್ನ ಎಂಜಾಯ್ ಮಾಡ್ಲಿಕ್ಕೆ ಮಾತ್ರ ಕಳಿಸ್ತಾವ್ರೆ ಸರ್, ನಾವು ಓದೋದಕ್ಕೆಲ್ಲ ಅಂತ ಒಬ್ರು ಹೇಳ್ಬಿಡಿ, ನಾನು ನಿಮ್ಮನ್ನ ಓದಿ ಅಂತ ಹೇಳಲ್ಲ. ಅದಕ್ಕೆ ಕಷ್ಟಪಟ್ಟು ಓದಿ, ಇಷ್ಟಪಟ್ಟು ಓದಿ, ಇಷ್ಟಪಟ್ಟು ಕಷ್ಟಪಟ್ಟು ಓದ್ರೆ ಒಳ್ಳೆ ಮಾರ್ಕ್ಸ್ ಬರುತ್ತೆ, ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ. ಭಾವಿ ಭಾರತ ಪೌರರು ಅಂತ ಹೇಳ್ಬೋದು. ಲಾಯರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಇಲ್ಲ ಮೇಸ್ಟ್ರ್ ಆಗ್ಬೋದು, ಪ್ರಿನ್ಸಿಪಾಲ್ ಆಗ್ಬೋದು, ಡಿ ಡಿ ಆಗ್ಬೋದು, ತಹಶೀಲ್ದಾರ್ ಆಗ್ಬೋದು, ಇಲ್ಲ ಸೊ I A S officer ಆಗ್ಬೋದು. ಎಷ್ಟೋ ಜನ ಟೆಂತ್ ಕ್ಲಾಸ್ ನಲ್ಲಿ ಜಸ್ಟ್ ಪಾಸ್ ಆಗಿರೋ I A S officers ಆಗಿದ್ದಾರೆ, ಕೆ ಎ ಎಸ್ ಆಫೀಸರ್ಸ್ ಆಗಿದ್ದಾರೆ, ಲೆಕ್ಚರರ್ಸ್ ಆಗಿದ್ದಾರೆ, ಪ್ರಿನ್ಸಿಪಾಲ್ಸ್ ಆಗಿದ್ದಾರೆ. ಅದೆಲ್ಲದಕ್ಕೂ ಏನು ಇನ್ಸ್ಪಿರೇಷನ್ ತಗೋಬೇಕು. ಇನ್ಸ್ಪೈರ್ ಆಗಿ ನಿಮ್ಮಷ್ಟು ನೀವೇ ನಾವು ಚೆನ್ನಾಗಿ ಓದ್ಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು. ಏನಿಲ್ಲ, ಪರ್ ಡೇ ಸಿಕ್ಸ್ ಅವರ್ಸ್ ಓದ್ರೆ ಸಾಕು ನೀವು. ಸಿಕ್ಸ್ ಅವರ್ಸ್ ಪರ್ ಡೇ ನೀವು ಓದಿದ್ರೆ ಕೂಡ ಮ್ಯಾಕ್ಸಿಮಮ್ ರೀಚ್ ಆಗ್ತೀರಿ ನೀವು. ಅದು ಬಿಟ್ಟು ಸಿಕ್ಸ್ ಅವರ್ಸ್ ಟೈಮ್ ಸಿಕ್ಕಿದಾಗ ಮೊಬೈಲ್ ತಗೊಂಡು ಫೇಸ್ಬುಕ್, ಟ್ವಿಟರ್ ಯೂಸ್ ಮಾಡಿದ್ರೆ ನಮ್ಮಪ್ಪನಿಗೆ ಯೂಸ್ ಆಗಲ್ಲ. ನಿಮಗೆ ಫ್ಯೂಚರ್ ಇದೆ ನಿಮಗೆ. ಈಗ ನೀವು ಎಂಜಾಯ್ಮೆಂಟ್ ಟೈಮ್ ಅಲ್ಲ ಇದು, ವರ್ಕಿಂಗ್ ಟೈಮ್ ನಿಮಗೆ. ಅದಕ್ಕಾಗಿ ಮನೆಗೆ ಹೋದ ತಕ್ಷಣ at least six hours per day ಓದೋದು ಇವತ್ತಿಂದ ಕಲಿತೀರಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೇನೆ ಒಂದು. ಎರಡನೇದು, ಈ ಅಕಾಡೆಮಿಗೆ ನಮ್ದು ನೂರ ಮೂರಿದೆ strength, one zero three strength ಇದೆ. ಈಗ ಒಬ್ಬೊಬ್ರು ಮನಸ್ಸು ಮಾಡಿದ್ರೆ ನೆಕ್ಸ್ಟ್ ಇಯರ್ಗೆ ಇಬ್ಬರನ್ನ ಸೇರಿಸಿ ಸಾಕು, ಜಾಸ್ತಿ ಕೇಳಲ್ಲ ನಾನು. ಇಬ್ಬರನ್ನ ಸೇರಿಸಿ ನೆಕ್ಸ್ಟ್ ಇಯರ್ಗೆ ನೂರ ಮೂರು ಏನಾಗುತ್ತೆ, ಹ್ಯಾಪಿಯಾಗಿ ಮುನ್ನೂರು ಆಗುತ್ತೆ ಸ್ಟ್ರೆಂತ್. ಒಂದು ಕಾಲದಲ್ಲಿ ಸಾವಿರದ ಆರುನೂರು ಇತ್ತು ನಮ್ದು ಸ್ಟ್ರೆಂತ್, ಅದು ಅರವತ್ತಕ್ಕೆ ಬಿದ್ದಿತ್ತು ಲಾಸ್ಟ್ ಇಯರ್, ಸಿಕ್ಸ್ಟಿ ಆಗಿತ್ತು, ಈ ವರ್ಷ ನೂರ ಮೂರು ಆಗಿದೆ. ಹಿಂಗೆ ಇಂಪ್ರೂವ್ ಮಾಡ್ತೀರಿ ಅನ್ನೋ ಉದ್ದೇಶದಿಂದ ಅದನ್ನ ಗಮನದಲ್ಲಿ ಇಟ್ಕೊಂಡು ನಾನು ನಿಮ್ಮನ್ನ ಪರ್ಸನಲ್ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. ನನ್ನ ಕಡೆಯಿಂದ ನಿಮಗೆ ಏನು ಬೇಕು ಕೊಡ್ತೀನಿ ನಾನು. ಯಾವುದೇ ಟೀಚಿಂಗ್ ಆಗ್ಬೋದು, ಇನ್ನೊಂದು ಮತ್ತು ಯಾವುದಕ್ಕೂ ನಮ್ಮಲ್ಲಿ ಕಡಿಮೆ ಇಲ್ಲ, ಎಲ್ಲ ಫೆಸಿಲಿಟೀಸ್ ಇದೆ. ಎಲ್ಲ ಏನು ಫೆಸಿಲಿಟೀಸ್ ಇದ್ರೂ ಅದು ಯುಟಿಲೈಸ್ ಮಾಡ್ಕೊಂಡು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಯುಟಿಲೈಸ್ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡ್ತೀರಿ, ಕೊಡ್ತಾ ಇದ್ದೀರಿ, ಚೆನ್ನಾಗಿ ಓದ್ತೀರಿ, ಕೊಡ್ತೀರಿ ಅನ್ನೋ ಉದ್ದೇಶದಿಂದ ನನ್ನ ಈ ನಾಲ್ಕು ಮಾತುಗಳು ಹೇಳಲಿಕ್ಕೆ ಈ ಸ್ಟೇಜ್ ಕೊಟ್ಟರು ಅಂತ ನಿಮಗೆ ಮತ್ತು ಇಲ್ಲಿರೋ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಭಾಷಣೆಯನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. Thank you one and all.
ಕೊನೆ ಹಂತ. ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಮುರಳೀರವರು ಬಂದಿದ್ದಾರೆ. ಅವರಿಗೆ ಆದರದ ಸುಸ್ವಾಗತ. ಇನ್ನು ಕೊನೆ ಹಂತ, ಆದಿಶೇಷರಾವ್ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ನಾನು ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಇನ್ನೊಬ್ಬ ಸ್ನೇಹ ಜೀವಿ, ಇಬ್ಬರು ಸ್ನೇಹ ಜೀವಿಗಳು. ಸಮಸ್ಯೆ ಎಲ್ಲಿರುತ್ತೆ ಅಲ್ಲಿ ಪರಿಹಾರ ಬೇಕಂದ್ರೆ ಸಿ we are ಅವರು ಸಹ ನಮಗೆ ಹಲವಾರು ಹಿತನುಡಿಗಳನ್ನು ಹೇಳಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಪರವಾಗಿ ವೈಯಕ್ತಿಕವಾಗಿ ವಂದನೆಗಳನ್ನ ಸಲ್ಲಿಸುತ್ತೇನೆ. ಇನ್ನ ಬಾಬಾಜಾನ್ ಅವರು ತುಂಬಾ.